ಸರ್, ಇವಾಗ Fatty Liver ಭಾಳ ಇದೆ. Fatty Liver ಯಾವ್ದು ಎದಕ್ಕಾಗಿ ಬರ್ತಾ ಇದೆ?
Fatty Liver ಯಾಕಾಗುತ್ತೆ? It's very simple. What is the job of liver? Oil metabolism ಮಾಡುತ್ತೆ. ನೀವು ತಿಂದಿರೋ ಎಣ್ಣೆನ ಜೀರ್ಣ ಮಾಡೋದು. ಸೊ ನೀವು ಪದೇ ಪದೇ ತಪ್ಪಾಗಿರೋ ಎಣ್ಣೆ ಕೊಟ್ರೆ, ಒಂದು ಎಣ್ಣೆನಲ್ಲಿ ನಾಲ್ಕೈದು ಸತಿ ಕರಿಬೇಕು, ಅದನ್ನ 100 ಸತಿ ಕರಿತೀರ. ಹೊರಗಡೆ ಬಜ್ಜಿ ಬೋಂಡ ತಿನ್ನೋದು. ಎರಡನೇದು ರಿಫೈನ್ಡ್ ಆಯಿಲ್ ತಿನ್ನೋದು. ಮೂರನೇದು ಎಸ್ಪೆಷಲಿ ಪದೇ ಪದೇ ಹೈ ಫ್ಯಾಟಿ ಫುಡ್ಸ್ ತಗೊಳ್ಳೋದು. ಇದೆಲ್ಲದ್ರಿಂದ ನಿಮಗೆ ಈ ಹೈ ಇನ್ಪುಟ್ ಆಗುತ್ತೆ ಫ್ಯಾಟ್. ಬಟ್ ಅದನ್ನ ಮೆಟಬಲೈಸ್ ಮಾಡ್ಬೇಕಂದ್ರೆ ಲಿವರಿಗೆ ಒಂದು ಎನರ್ಜಿ ಬೇಕು, ಚಲನಾ ಶಕ್ತಿ ಬೇಕು, ಮೊಮೆಂಟಮ್ ಬೇಕು. ತಿಂತೀರಾ ಕುಂದಿರ್ತೀರಾ, ತಿಂತೀರಾ ಕುಂದಿರ್ತೀರಾ, ಮೊಮೆಂಟಮ್ ಆಗಲ್ಲ. ಸೊ ನೀವು ಆಯಿಲ್ ಫುಡ್ ತಿಂದಾಗ make sure that non veg ತಿಂದಿದ್ದೀರಾ, some ಬಜ್ಜಿ ಬೋಂಡ ತಿಂದಿರ ಅಂದ್ರೆ make sure that you are sweating something and some physical activity ಬೇಕೇ ಬೇಕು. ಇಲ್ಲ ಅಂತಂದ್ರೆ ಇವತ್ತು ಸಡನ್ ಆಗಿ ನಿಮ್ಗೆ ಎಫೆಕ್ಟ್ ಆಗದೆ ಇರ್ಬೋದು, but over the period of ಟೈಮಲ್ಲಿ ಡಿಗ್ರೇಡ್ ಆಗ್ತಾ ಹೋಗುತ್ತೆ ಲಿವರ್. ಸೊ ಅದನ್ನು ಓವರ್ಕಮ್ ಮಾಡೋದಕ್ಕೆ just use orange colour. Left hand index ಫಿಂಗರ್ಗೆ third ಜಾಯಿಂಟ್ಗೆ just ಒಂದು ಆರೆಂಜ್ ಲೈನ್ ಹಾಕಿ. ಇದನ್ನ ಫಸ್ಟ್ ವೀಕ್ ಡೈಲಿ ಹಾಕಿ, ಸೆಕೆಂಡ್ ವೀಕಿಂದ ಆಲ್ಟರ್ನೇಟಿವ್ ಡೇಸ್ ಹಾಕಿ. ಇರೋ ಕಬ್ಬು ಕರಗುತ್ತೆ, ಬಟ್ ಮತ್ತೆ ಹೊಸದು ಕ್ರಿಯೇಟ್ ಆಗಬಾರ್ದು ಅಂದ್ರೆ ಲಿವರ್ ಎನರ್ಜಿನ ಎನ್ಹಾನ್ಸ್ ಮಾಡಬೇಕು. Weekly 2 times this liver reflex point ಅನ್ನ 15 to 20 times press ಮಾಡಿ. ಇದ್ರ ಜೊತೆಗೆ ಆದಷ್ಟು ಎಣ್ಣೆ ಪದಾರ್ಥ ಕಡಿಮೆ ಮಾಡಿ. Fatty Liver report normal ಬರೋ ತನಕ. ಒಂದ್ಸಲ ರಿಪೋರ್ಟ್ ನಾರ್ಮಲ್ ಬಂದಾದ್ಮೇಲೆ ದೇಶಿ ತಳಿ ಎಣ್ಣೆನ ರಿಫೈನ್ಡ್ ಮಾಡದೆ ಫಿಲ್ಟರ್ ಮಾಡಿರೋ ಎಣ್ಣೆನ ತಗೊಳ್ಳಿ.